ಉಳ್ದೈತೆ ಊರ ತೇರು, ತಡೆಯೋರು ಇನ್ನ ಯಾರು? ಕಾದೈತೆ ಇನ್ನ ಜೋರು ಮದ್ದಾನೆಯ ಕದರು. ನಿಲ್ಲಬೇಡ ಎದುರಲ್ಲಿ ಓಡು, ಒಂಟಿ ಸಲಗ ನೀ ನೋಡು. ನಡೆದಿದೆ ದಾರಿಯ ಜಾಡು, ಅಂಕುಶ ಎರೆದು ನೀ ನೋಡು. ಹೂವಿ ತೂಕದ ಒಡೆಯ, ಚಂದನ ವನದ ಕರಿಯ, ಸೆಲೆಬ್ರಿಟೀಸ್ಗಳ ದೇವರು, ಗೊತ್ತೇನು ಯಾರು ಇವರು? ಇವರೇ ಅವರು, ಅವರೇ ಇವರು. D D D D devil, D D D devil. ಸೈನ್ಯಕ್ಕೆ ದಳಪತಿ ಬೇಕು, ಈ ಒಂಟಿ ಸಲಗ ಸಾಕು. ಬೆಳೆಯೋರ್ಗೂ ಇವ್ರೇ ಬೇಕು, ಬೆನ್ನೆಲುಬು ಬೆಂಬಲವಾಗಿ ಇನ್ನೇನು ಬೇಕು? ಕಡು ಕಣ್ಣಿನ ಕೋಪ, ಮನಸ್ಸು ಮಗುವ ರೂಪ. ಗೊತ್ತೇನ್ರೋ ಯಾರು ನಿಂಗೆ? ಅವರೇ ಅವರೇ ಡಿ ಡಿ ಡೆವಿಲ್, ಡಿ ಡೆವಿಲ್, ಡಿ ಡೆವಿಲ್. ಸಿಂಹದ ಧೈರ್ಯದ ಶಕ್ತಿಯ ದಾರಿ, ಕನ್ನಡವ ಕಾಯುವ ಸಂಚಾರಿ, ಮನೆ ಮನೆಗಳ ಮಗನು, ಎದುರಾಳಿಯ ನಡುಗಿಸುವವನು, ಸತ್ಯದ ದಾರಿಲಿ ಸುಳ್ಳನ್ನು ದಹಿಸುವ, ಅನ್ಯಾಯದ ವಿರುದ್ಧ ನಿಲ್ಲುವ. ಗೊತ್ತೇನ್ರೋ ಯಾರು ಇವರು? ಇವರೇ ಅವರು, ಅವರೇ ಇವರು. D D devil, D D devil, D D devil. Jai D boss, Jai D boss, ಮಾಸ್ಗೆ boss. Jai D boss, Jai D boss.